Hi guys, welcome back to YouTube channel. So ಇವತ್ತಿನ ವ್ಲಾಗ್ ಬಂದ್ಬಿಟ್ಟು a small detail of coffee beans.
So Guys, ಇದು ಬಂದ್ಬಿಟ್ಟು ಅವ್ರು ಕಾಫಿ ಹಾರ್ವೆಸ್ಟ್ ಮಾಡ್ತಾರೆ, I mean cutting. ಇದೆಲ್ಲ ಬಂದು ಕಾಫಿನ ನೋಡಿ, ಇವು ಇಲ್ಲಿ ಕಾಫಿ ಬೀನ್ಸ್. ಸೊ ಗೈಸ್, ಅಲ್ಲಿ ನೀವು ನೋಡ್ಬೋದು, ಅಲ್ಲಿ ಕಾಫಿನ ಕಟ್ ಮಾಡ್ತಾ ಇರೋದು ಅವರು.
ಅಲ್ಲಿ ಬಂದ್ಬಿಟ್ಟು ಕಾಫಿ ಬೀನ್ಸ್ ಇದೆ. ತೋರ್ಸ್ ನೀವು ನೋಡ್ಬೋದು. ಇದು ಬಂದ್ಬಿಟ್ಟು ಯಾಕಂದರೆ ಈ ಯಾಕೆ ಇವಾಗ ಮಾಡ್ತಿದ್ದಾರೆ ಅಂದರೆ ಹಾರ್ವೆಸ್ಟಿಂಗ್ ಟೈಮು. ನೋಡಿ ಎಷ್ಟು ಬಿಸಿಲು ಬೀಳ್ತಾಯಿದೆ. ಸೊ ಆ ಬಿಸಿಲಿಂದ ಇದು ಕಾಫಿ ಬೀನ್ಸ್ ರೋದು ಕಾಫಿ ಪೌ ಅವರು ಅದು ಮಾಡಿ ಜಸ್ಟ್ ಗ್ರೈಂಡ್ ಮಾಡಿ ಪ್ರಾಸೆಸ್ ಪೌಡರ್ ಆಗಿ ಆಮೇಲೆ ಕುಡಿಯೋದು. ಸೊ ಇವಾಗ.
ಇವಾಗ ಹೆಂಗೆ ಕಾಫಿ ಬೀನ್ಸ್ ತೊಗೊತಾರೆ ಮತ್ತು ಹೆಂಗೆ ಕಾಫಿ ಪೌಡರ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ, ಕೇಳೋಣ. ಇಲ್ಲಿ ಒಂದು ಆಂಟಿ ಮತ್ತು ಅಂಕಲ್ ಸಿಕ್ಕರು, ಸ್ವಲ್ಪ ಡೀಟೇಲ್ಸ್ ತೊಗೊಳ.
ಹಾಂ
ಎಂಟುವರೆಗೆ ತೋಟಕ್ಕೆ ಕೆಲಸ ಹಿಡಿಬೇಕು.
ಹಾಂ
ಕೆಲಸ ಹಿಡಿದ ತಕ್ಷಣ ಅವ್ರು ಓನರ್ ಬರೋದ್ರೊಳಗೆ ಕೆಲಸ ನಡೀತಾ ಇರಬೇಕು.
ಹ್ಞೂ
ಆಮೇಲೆ ಸಂಬಳ ಒಂದು ನಾನ್ನೂರು ರೂಪಾಯಿ ಸಂಬಳ ಕೊಡ್ತಾರೆ.
ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀರಾ?
ಸಾಯಂಕಾಲ ನಾಲ್ಕು ಗಂಟೆವರೆಗೂ ಮಾಡ್ತೀವಿ.
ಓಕೆ.
ಹಾಂ, ಆಮೇಲೆ ಇದು ಒಂದು ಗಂಟೆಗೆ ಊಟಕ್ಕೆ ಬಿಡ್ತಾರೆ.
ಹಾಂ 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 ಹಾಂ
ಗೈಡ್ ಮಾಡ್ತಾಯಿದ್ದೀರಿ
ಒಂದು ಗಂಟೆಗೆ ಊಟಕ್ಕೆ ಬಿಡ್ತಾರೆ.
ಊಟಕ್ಕೆ ದುಡ್ಡು ಕೊಡ್ತಾರಾ ನಿಮಗೆ?
ಇಲ್ಲ ಇಲ್ಲ, ಮನೆಯಿಂದ ಊಟ ತರ್ತೀವಿ.
ಹಾಂ, ಓಕೆ. ಹಾಂ
ಮನೆಯಿಂದ ಊಟ ತಗೊಂಡು ಬರ್ತೀವಿ.
ಹಾಂ. ಇದು ಇದು ಎಷ್ಟು ಎಷ್ಟು ದಿನ ಒಣಗಾಕ್ಬೇಕು ಈ ಥರ?
ಇದು ಒಂದು ಏಳು ದಿವಸ.
ಏಳು ದಿವಸ ಒಣಗಾಕ್ಬೇಕು.
ಹ್ಞೂ,
ನೋಡಿ ಸರ್, ಒಂದು ದಿವ್ಸ ಕುಯ್ದು ಹರಡಿದ್ದು ಏಳು ದಿವಸ,
ಹಾಂ
ಹಾಂ, ಏಳು ದಿವಸ ಕುಯ್ದಂಗೆ ಕುಯ್ದಂಗೆ ತಂದು ಹರಡ್ತಾ ಇರ್ತೀವಿ.
ಎಲ್ಲ ಏಳು ದಿವಸ ಅಲ್ಲ, ಕುಯ್ದಂಗೆ ಕುಯ್ದಂಗೆ ಹಸಿದ ಹಣ್ಣು ಹರಡಿದ್ರೆ
ಏಳು ದಿವಸ ಒಣಗಬೇಕು.
ಹಾಂ ಹಾಂ ಒಣಗಿಸ್ಬೇಕು, ಏಳು ದಿನ ಒಣಗಿಸ್ಬೇಕು
ಏಳು ದಿವಸ ಬೇಕು ಒಣ.
ಹ್ಞೂ, ಒಣಗಿಸ್ಬೇಕು.
ಹಿಂಗೆ. ಹ್ಞೂ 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 ಒಣಗ್ಸಾದ್ಮೇಲೆ ಏನೇನು ಏನೇನಿದೆ?
ಒಣಗ್ಸಾದ್ಮೇಲೆ ಇದೆಲ್ಲ ಕ್ಲೀನ್ ಮಾಡಿ ಮೂಟೆ
ಹ್ಞೂ
ಫುಲ್ ಮೂಟೆ ಮಾಡಿ ಕಳ್ಸೋದು ಐವತ್ತು
ಮೂಟೆ ಮಾಡಿ ಕಳ್ಸೋದು. ತಗೊಳ್ಳೋರು ಬರ್ತಾರೆ.
ಯಾರು ಇಲ್ಲಿಗೆ ಬರ್ತಾರಾ?
ಹ್ಞೂ, ಇಲ್ಲಿಗೆ ಗಾಡಿ ತರ್ತಾರೆ.
ಹಾಂ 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 ಇಲ್ಲಿಗೆ ಬಂದು ಗಾಡಿ ಬಂದು ಅವರೇ ತೊಗೊಂಡು ಹೋಗ್ತಾರೆ.
ಹ್ಞೂ, ತಗೊಂಡು ಹೋಗ್ತಾರೆ.
ಇದ್ರಲ್ಲಿ ಏನು ಕ್ವಾಲಿಟಿ ಬರುತ್ತಕ್ಕ?
ಹಾಂ, ಬರುತ್ತೆ.
ಹಾಂ
ಮಳೆ ಒಳಗಡೆ ಮಳೆ
ಧೂಳಿಗೆ ಧೂಳು ದುಸ್ಕಿದ್ರೆ ತಗೊಳ್ಳಲ್ಲ, ರೇಟ್ ಕಡಿಮೆ ಮಾಡ್ತಾರೆ.
ಹಾಂ ಓಕೆ.
ಹಾಂ, ಕ್ಲೀನ್ ಮಾಡಿಕೊಡ್ಬೇಕು ಅವ್ರಿಗೆ.
ಅವ್ರಿಗೆ ಕ್ಲೀನ್ ಮಾಡ್ಕೊಡ್ಬೇಕಾ?
ಆಯಿತು. ಹ್ಞೂ, ಅದು ಕೆಲಸದ ಮಾಡೋದು
ಹಾಂ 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 ಹಾಂ
ಕಾಫಿದು ಹೆಂಗೆ ಗೊತ್ತಾ, ಕರೆಕ್ಟಾಗಿ ಮಳೆ ನಡೆಸಿದ್ರೆ ಕಾಫಿ.
ಕೆಲಸ ಮಾಡ್ಕೊಂಡು ಹೋಗ್ಬೇಕು.
ಹಾಂ
ಈ ಬೇಸಿಗೆ ಹೋದ ಸರಿ ಮಳೆ, ಬೇಸಿಗೆಯಲ್ಲಿ ಮಳೆನೇ ಇಲ್ಲ ನಮಗೆ, ಸರಿ ಕೊಡ್ತು ಕಾಫಿ ಸರಿ ಫುಲ್ ಕಮ್ಮಿ ಆಗ್ಬಿಟ್ಟಿದೆ.
ಹಾಂ ಹಾಂ ಓಕೆ. ಅದು
ಮಳೆಗಾಲದಲ್ಲಿ ಮಳೆ ಜಾಸ್ತಿ ಆದರೆ ಕಾಫಿ ಉದುರೋಗುತ್ತೆ, ಆ ಥರ ಆಯಿತಾ.
ಹಾಂ ಹಾಂ ಹಾಂ
ಈಗ ನೋಡಿ ಕಾಫಿ ಕುಯ್ಯೋಕ್ಕೆ ಕೆ ಜಿಗೆ ಐದು ಆರು ರೂಪಾಯಿ ಎಲ್ಲ ಐದು ಆರು ರೂಪಾಯಿ ಎಲ್ಲ ಕೊಡ್ತಾರೆ ಒಂದು ಕೆ ಜಿ ಕುಯ್ಯೋಕ್ಕೆ.
ಅವ್ರೊಬ್ರ ಕೈಲಿ ಮಾತಾಡಿ.
ಹಾಂ
ಅದನ್ನು ತಗೊಬಂದು ಇಲ್ಲಿ ಒಣಗಿಸೋ ಅಷ್ಟೇ ಖರ್ಚು ಬರುತ್ತೆ ಕಾಫಿ ಬೆಳೆಗಾರರಿಗೆ, ಸುಲಭ ಏನಿಲ್ಲ.
ಹಾಂ
ಲೇಬರ್ಸಿಗೂ ಕಷ್ಟ ಇದೆ, ಇವ್ರಿಗೂ ಕಷ್ಟ ಇದೆ.
ಓಕೆ.
ಈಗ ಮತ್ತು ಕುಯ್ಸಿ ಒಣಗಿಸಿ ಮಾರೋರ್ಗೂ ಕಷ್ಟನೇ ಕಾಫಿದು.
ಹ್ಞೂ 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 ಹ್ಞೂ.
ಈಗ ಏಳು ಬಿಸಿಲು ಒಣಗಿಸ್ಬೇಕಿದಾವ, ಮಳೆ ಗಿಳೆ ಬಂದರೆ ಕಷ್ಟನೇ.
ಹ್ಞೂ ಹ್ಞೂ
ಮಳೆ ಬರೋ ಬರಲಿಲ್ಲ ಅಂದರೆ ಚೆನ್ನಾಗಿ ಕುಯ್ದು ಅತ್ಲ ಒಣಗಿಸಿ ಕೊಟ್ಬಿಡ್ಬೋದು.
ಓಕೆ, ಇದು ಯಾವ ಟೈಮಲ್ಲಿ ಬೆಳೀತಾರೆ ಸರ್ ಇದು?
ಇದೀಗ ನೋಡಿ, ಡಿ ಜನವರಿ ಡಿಸೆಂಬರ್ ಹದಿನೈದರಿಂದ ಜನವರಿ ಫೆಬ್ರವರಿಯಿಂದ ಮಾರ್ಚ್ವರೆಗೂ ಕುಯ್ಬೋದು ಕಾಫಿನ, ಕುಯ್ಬೋದು, ಅದೇನಾಗಲ್ಲ, ಒಣಗುತ್ತೆ.
ಕುಯ್ಬೋದು. ಹ್ಞೂ ಹ್ಞೂ
ಅದನ್ನು ಮಾರಿದ ಮೇಲೆ ಒಳ್ಳೆ ಮಳೆ ಬಂದರೆ ಮತ್ತೆ ನೆಕ್ಸ್ಟ್ ಫಸಲಿಗೆ ಮಳೆ ಬಂದರೆ ಒಳ್ಳೆ ಬೆಳೆ ಆಗುತ್ತೆ.
ಸರ್, ಇದು ಯಾವಾಗ ರೆಡಿ ಇರುತ್ತೆ ಮಾರಕ್ಕೆ?
ಇದನ್ನು ಈಗ ನೋಡಿ ತಾ ಇದನ್ನು ಒಣಗಿಸಿದ್ರೆ, ಒಣಗಿಸ್ಬಿಟ್ಟು ಇಟ್ಬಿಟ್ರೆ ಇದು ಹೋಗ್ತಾನೆ ಇರುತ್ತೆ.
ಹಾಂ
ಈ ಮಳೆಗಾಲದವರೆಗೂ ಒಳಗೆ ಮಳೆ ಬೀಳೋವರೆಗೂ ಕಾಫಿ ವ್ಯಾಪಾರ ಆಗ್ತಾನೆ ಇರುತ್ತೆ.
ಹ್ಞೂ ಹಾಂ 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 ಹಾಂ
ಮತ್ತು ತಗೊಂಡ್ರೆಲ್ಲ ಗೋಡನ ಸ್ಟಾಕ್ ಮಾಡ್ತಾರೆ. ತಗೊಂಡೋಗಿ ಈ ಕಾಫಿ ಕ್ಯೂರಿಂಗ್ ಇರುತ್ತೆ, ಸೊ ಇದು ಸೊ ಮಡಿಕೇರಿ ಕುಶಾಲನಗರ ಅಲ್ಲೆಲ್ಲವ ಅಲ್ಲಿಗೆ ಹೊಡಿತಾರೆ ಎಲ್ಲ ತಗೊಂಡೋಗಿ, ವ್ಯಾಪಾರಗಾರೆಲ್ಲ ತಗೊಂಡೋಗಿ ಅಲ್ಲಿ.
ಹಾಂ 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 ಓಕೆ. ವ್ಯಾಪಾರಿಗಳ ಈಗ ಈಗ ಬಂದು ನಿಮಗೆ ಬಂದ್ಬಿಟ್ಟು ಇದು ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂತ ಹೆಂಗೆ ಕಂಡುಹಿಡಿತಾರೆ?
ಇಲ್ಲ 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 ಇದನ್ನು ಇದನ್ನು ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂತ ಬರಲ್ಲ, ಇದೆಲ್ಲ ಒಂದೇ ಇರುತ್ತೆ.
ಅದು
ಅಲ್ಲ ಅರೇಬಿಕಾ ಕಾಫಿ ಇರುತ್ತೆ, ಅದು ಬೇರೆ ಇರುತ್ತೆ.
ಅದು ಇದ್ರಲ್ಲಿ ಗೊತ್ತಾಗುತ್ತಾ ನಮಗೆ?
ಅದು ಅದು ಗೊತ್ತಾಗ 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 ಆದರೆ ಇದರಲ್ಲಿ ಅರೇಬಿಕಾ ಇಲ್ಲ, ಇದರಲ್ಲಿ ರೋಬಸ್ಟ್.
ಬೀಜ ಗೊತ್ತಾಗುತ್ತಾ ನೋಡಿದ್ರೆ? ನೋಡ್ಬೋದಾ ಸರ್ ಅದು? ಹಾಂ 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 ಇದು ರೋ ಅದು ನೋಡ್ಬೋದಾ ಅವರು ಸ್ವಲ್ಪ ತಗೊಂಬಂದು?
ಒಂದು ನಾ ಒಂದು ನಾಲ್ಕು ಸ್ವಲ್ಪ ಕಾಯ್ತಾ ಬನ್ನಿ, ಅದು ಒಣಗಿರೋದು ಒಣಗಿರುತ್ತೆ ಬನ್ನಿ. ಇದು ಅರೇಬಿಕಾ ಇದರಲ್ಲಿ ಇಲ್ಲ, ಅದು ಅರೇಬಿಕಾ ಬೇರೆ ಕುಯ್ದು ಬೇರೆ ಒಣಗಿಸ್ಬೇಕು ಅದು.
ಹಾಂ ಹಾಂ ಅಲ್ಲ, ಅದು ಎಲ್ಲಿ ಎಲ್ಲಿ ಬೆಳೀತಾರೆ ಅದು?
ಅದನ್ನು ಎಲ್ಲನೂ ಇಲ್ಲೂ ಬೆಳೀತಾರೆ, ಕುಯ್ದು ಕೊಟ್ಟದ್ದು ಅದು ಬೇಗ ಬರುತ್ತೆ ಫಸಲು.
ಹ್ಞೂ ನ ಓಕೆ ಓಕೆ ಓಕೆ.
ಅದು ಈ ತಿಂಗಳಿಗೆ ಮುಗ್ದು ಹೋಗ್ಬಿಡುತ್ತೆ ಕುಯ್ದು.
ಹಾಂ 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 ಹಾಂ
ಇದು ಸ್ವಲ್ಪ ಲೇಟ್, ಜನವರಿ ಫೆಬ್ರವರಿಗೆಲ್ಲ ತಡೆಯುತ್ತೆ, ಇದೆಲ್ಲ ಮಾರ್ಚ್ವರೆಗೂ ತಡೆಯುತ್ತೆ.
ಹಾಂ ಹಾಂ ಓಕೆ. ಎಲ್ಲೆಲ್ಲಿ ಇದು ಇದು ನೀವು ಮಂಡಿಗೆ ಹಾಕ್ಬಿಡ್ತೀರಾ? ನೀವು ಎಲ್ಲೂ ಎಕ್ಸ್ಪೋರ್ಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಿಮ್ಮದು ಕ್ವಾಂಟಿಟಿ ಕಮ್ಮಿ ಅಲ್ವಾ?
ಇಲ್ಲಿ ಏನು ಗೊತ್ತಾ, ಈಗ ನೋಡಿ ಇದೆಲ್ಲ ಬೆಳೀತಾರಾ, ಇಲ್ಲಿ ವ್ಯಾಪಾರಗಾರ ಈಗ ಎಲ್ಲರೂ ವ್ಯಾಪಾರಗಾರಾಗಿದ್ದಾರೆ, ಯಾರು ಬೇಕಾದ್ರೂ ತಗೊಂಡು ಹೋಗ್ಬೋದು.
ಹಾಂ
ಹಾಂ, ಅವ್ರು ತಗೊಂಡು ತಗೊಂಡು ಮಂಡಿಗಳಿಗೆ ಮಂಡಿಗೆ ಹಾಕ್ಬಿಡ್ತಾರೆ ಅವ್ರು.
ಹೌದು ಹೌದು, ಮಂಡಿಗೆ ಹಾಕ್ಬಿಡ್ತಾರೆ. ಓಕೆ, ಸೊ ನೀವು ಸ್ವಲ್ಪ ಕಮಿಷನ್ ಇಟ್ಕೊಂತೀರಾ ಅವ್ರಿಗೆ, ಮತ್ತೆ ಆ ಮಂಡಿಯವ್ರಿಗೂ?
ಅಲ್ಲ ಅವರು ತಗೊಂಡವ್ರು ಕಮಿಷನ್ಗೆ ತ ಹೆಚ್ಚು ಲಾಭಕ್ಕೆ ಮಾರ್ಕೊಂತಾರೆ.
ನೋಡಿ, ಈ ಥರ ಒಣಗಿದ್ರೆ ರೇಟಿಗೆ ಹೋಗುತ್ತೆ.
ಹಾಂ ಹಾಂ ಹಾಂ
ಅದು ಮೆತ್ತಗಿದ್ರೆ ರೇಟು ಹೆಚ್ಚು ಮಾಡಲ್ಲ ಅವರು. ಆ ಥರ ಒಣಗಿದ್ರೆ ರೇಟು.
ನೋಡಿ ಇದು ಒಣಗಿ ಅಲ್ಲಾಡ್ಬೇಕು ಇದು ಬೀಜ.
ಅಳ್ಳಾಡ್ಬೇಕು, ಹಿಂಗೆ ಅಳ್ಳಾಡ್ತೀರ
ಹಾಂ ಹಾಂ
ನೋಡಿ ಇದು
ಅಳ್ಳಾಡ್ಬೇಕು.
ಇದು ಇದು ಯಾವ ಯಾ ಅಂದರೆ ಇದ್ರ ಅರಬಿಕಾ ಅಂತ ನೀವು ಹೇಳ್ತಾ
ಅಲ್ಲ, ಇದು ರೋಬಸ್ಟ ಇದು.
ಇದು ರೋಬಸ್ಟ.
ರೋ ರೋಬಸ್ಟಾ.
ಹ್ಞೂ
ಅರೆ
ಇವಾಗ ನಾವು ಬ್ರೂ ಕಾಫಿ ಎಲ್ಲ ಕುಡಿತೀವಲ್ಲ, ಅದು ಇದೇನಾ?
ಹ್ಞೂ ಅಲ್ಲ ಅದು ಅದು ಅರೇಬಿಕಾ,
ಅದು ಬೇರೆ,
ಅದು ಅರಬಿಕನಾ?
ಅರೆ ಅರೇಬಿಕಾ
ಇದು ಎಲ್ಲಿಗೆ ಯೂಸ್ ಮಾಡ್ತಿದ್ದು? ಫಿಲ್ಟರ್ ಕಾಫಿಗೆ ಯೂಸ್ ಮಾಡ್ತೀವಾ?
ಫಿಲ್ಟ್ರ್ ಕಾ ಫಿಲ್ಟ್ರ್ ಕಾಫಿಗೆ ಇದು
ಫಿಲ್ಟ್ರಿಗೆ ಚೆನ್ನಾಗುತ್ತೆ.
ಹಾಂ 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 ಹಾಂ
ಫಿಲ್ಟ್ರ್ ಫೈನ್ ಆಯ್ತು. ಇದು ಒಳ್ಳೆಯದೇ, ಟೇಸ್ಟ್ ಇದೆ ನಮ್ಮ ಕಾಫಿ ಎಲ್ಲ.
ಇದೇ ಜಾಸ್ತಿ ಯೂಸ್ ಮಾಡೋದು.
ಹಾಂ
ಅದು ಭಾರಿ heat.
ಹ್ಞೂ
Okay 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 okay.
ಹಾಂ,
ನೋಡಿ ಈ ಥರ ಬೇಳೆ ಬರ್
Bru ಬಂದ್ಬಿಟ್ಟು ಹೀಟು.
ಅದು ಹೀಟು ಅರೇಬಿಕಾ.
ಹಾಂ ಹಾಂ ಸ್ವಲ್ಪ ತೆಗೀರಿ ಸರ್ ಇದು.
ಇದನ್ನೆಲ್ಲ ಹುರಿದು ಬಿಟ್ಟು
ಇದು ಹೀಟ್ ಬರಲ್ಲ, ಜಾಸ್ತಿ ಔಷಧಿ ಗೊಬ್ಬರ ಬೀಳಲ್ವಲ್ಲ,
ಹಾಂ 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 ಓಕೆ.
ಅದಕ್ಕೆ ಜಾಸ್ತಿ.
ಇದಕ್ಕೆ ಇದು ಔಷಧಿನೂ ಹೊಡಿಬೇಕಾಗತ್ತಾ?
ಇದಕ್ಕೆ ಔಷಧಿ ಕಡಿಮೆ,
ಇಲ್ಲ ಇಲ್ಲ ಇದಕ್ಕೇನು ರೋಬಸ್ಟ್ ರೋಬಸ್ಟ್ಗೇನು ಔಷಧಿ ಹೊಡೆಯಲ್ಲ, ಔಷಧಿ ಏನಿಲ್ಲ.
ರೋಬಸ್ಟ್ಗೆ ಔಷಧಿ ಇದೆಯಲ್ಲ.
ಗೊಬ್ಬರ ಒಳ್ಳೆ ಗೊಬ್ಬರ, ಒಳ್ಳೆ ಮಳೆ,
ರೋಬಸ್ಟಕ್ಕೆ ಔಷಧಿ ಇಲ್ಲ.
ಹ್ಞೂ ಹಾಂ
ಒಳ್ಳೆ ಮರಗಾಸಿ ಹೊಡೆದು ಬೇಸಿಗೆ ಒಳ್ಳೆ ಮಳೆ ಬಿದ್ದ ತಕ್ಷಣ ಮರಗಾಸಿ ಹೊಡಿಬೇಕು.
ಹಾಂ ಹಾಂ ಸರ್, ಒಂದು ಎಕರೆಗೆ ಎಷ್ಟು ಜನ ಆಳುಗಳು ಬೇಕಾಗುತ್ತೆ ಸರ್ ಕುಯ್ಬೇಕಾದ್ರೆ?
ಇದು
ಅದು ದಿನ ಇರುತ್ತಾ ಕಟ್ಟಿಂಗು?
ದಿನ ಅಂದ್ರೆ ಒಂದು ದಿವಸ ಕುಯ್ದು ಮುಗಿಯಲ್ಲ ಅದು, ಜನ ಆದ್ರೆ ಮುಗಿಯುತ್ತೆ.
ಹಾಂ ಹಾಂ
ಒಂದು ಒಂದು ಎಕರೆಗೆ ಒಂದು ಒಂದು ಐದು ಐದು ಆರು ಜನ ಏಳು ಎಂಟು ಜನ ಬಂದರೆ ಒಂದು ಎರಡು ಮೂರು ದಿವಸಕ್ಕೆ ಕುಯ್ದು ಮುಗಿಸ್ಬಿಡ್ತಾರೆ.
ಹಾಂ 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 ಸರ್, ಈಗ ನಾನೊಂದು ಕ್ವಶನ್ ಇದೆ.
ಈ ಜ
ಈಗ ಗಿಡಗಳು ಹಾಕಿರ್ತಾರೆ, ಒಂದು ಎಕ್ಸಾಂಪಲ್ ಒಂದು ಎರಡು ಸಾವಿರ ಗಿಡಗಳು ಒಂದು ಎರಡು ಎಕರೆಗೆ ಹಾಕಿರ್ತಾರೆ.
ಎರಡು ಸಾವಿರ ಗಿಡಕ್ಕೆ ಆಗಲ್ಲ, ಇದು ನಾನ್ನೂರು ಗಿಡ ಹಿಡಿತು ಒಂದು ಎಕರೆ ಕಾಫಿ ತೋಟ, ನಾನ್ನೂರು ಗಿಡ.
ಹಾಂ, ಒಂದು ಎಕರೆಗೆ ನಾನ್ನೂರು ಗಿಡ.
ಅದ್ರ ಮಧ್ಯೆ ಯಾರೇ ಬೇಕಾಗಿರುತ್ತಲ್ಲ ಅದನ್ನು ಹಾಕಂತಾರೆ ಅಂತೆಲ್ಲ.
ಹಾಂ ಹಾಂ ಹಾಂ
ಒಂದು ಎಕರೆಗೆ ಇಲ್ಲಿ ಕ್ಲೀನಾಗಿ ಮಳೆ ಗಿಳೆ ಎಲ್ಲ ಚೆನ್ನಾಗಿ ನಡೆಸಿದ್ರೆ ಐವತ್ತು ಚೀಲ ಬರುತ್ತೆ.
ಐವತ್ತು ಚೀಲ ಬೀಳುತ್ತೆ.
ಐವತ್ತು ಚೀಲ.
ಇಲ್ಲ ಸಪೋಸ್ ಮಳೆನೇ ಬಿದ್ದಿಲ್ಲ ಅಂದ್ರೆ ಏನಾಗುತ್ತೆ ಓನರ್ಗೆ?
ಮಳೆ ಬಿದ್ದಿ ಮಳೆ ಬಿದ್ದಿಲ್ಲ ಅಂದರೆ ತೋಟದಲ್ಲಿ ಕೆರೆ ಗಿರೆ ಎಲ್ಲ ಮಾಡಿಸಿಟ್ಕೊಂಡಿರ್ತಾರೆ, ನೀರನ್ನ ಹೊಡ್ಕೊತಾರೆ.
ಏನೇನು ಎಫೆಕ್ಟ್ ಬರುತ್ತೆ? ಹಾಂ ಹಾಂ ಹಾಂ
ಆದರೂ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ, ಐವತ್ತಾಗುತ್ತೆ ಮೂವತ್ತಾಗುತ್ತೆ.
ಓಕೆ, ಫಸ್ಲು ಕಮ್ಮಿ ಆಗುತ್ತೆ.
ಯಾಕಂದ್ರೆ ಮತ್ತು ನೀರೇ ಫಸಲು ಕಮ್ಮಿ ಆಗುತ್ತೆ. ನೀರು ಹೊಡಿಲಿಲ್ಲ, ಮಳೆನೇ ಸರಿಯಾಗಿ ನಡೆಸಲಿಲ್ಲ, ಏನೋ ಅರ್ಧಂಬರ್ಧ ಮಳೆ ಬಂತ ಅಂತಂದರೆ ಒಂದು ಇಪ್ಪತ್ತು ಚೀಲ ಅಂತೂ ಆಗುತ್ತೆ.
ಹಾಂ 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 ಹಾಂ
ಆವಾಗ ಲಾಸ್ ಆಗುತ್ತೆ ತೋಟದವರಿಗೆ. ಈ ಮತ್ತೇನು ಗೊತ್ತಾ, ಈಗ ಒಂದು ಎಕರೆ ಎರಡು ಎಕರೆ ತೋಟ ಇದ್ದರು ಸ್ವಂತ ಮಾಡ್ಕೊತಾರೆ ಅವರು, ಲೇಬರ್ಸ್ ಜಾಸ್ತಿ ಏನು ಕರ್ಕೊಳ್ಳಲ್ಲ.
ಹಾಂ ಹೌದು, ದೊಡ್ಡ ಹಾಂ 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 ಹಾಂ
ಈ ಒಂದು ಇಪ್ಪತ್ತೈದು ಎಕರೆ ಹದಿನೈದು ಎಕರೆ ಮೂವತ್ತು ಅವರಿಗೆ ಒಂದು ಸ್ವಲ್ಪ ಲಾಸ್ ಆಗ್ಬಿಡುತ್ತೆ. ಕಾಫಿಗೆ ಜಾಸ್ತಿ ತೋಟದಲ್ಲಿ ಚೆನ್ನಾಗಿದ್ರೆ ಮಾತ್ರ ಅವರಿಗೆ ಲಾಭ ಆಗೋದು.
ಲಾಭ ಆಗೋದು.
ಈಗ ಎಕರೆಗೆ ಇಪ್ಪತ್ತು ಚೀಲ ಕಾಫಿ ಬಿದ್ದು ಜನ ಕರ್ಕೊಬಂದರೆ ಅವರಿಗೆಲ್ಲ ಎಲ್ಲ ಕ ವರ್ಕೌಟ್ ಆಗಲ್ಲ, ಭಾರಿ ಕಷ್ಟ ಇದೆ
ಹೌದು ಹೌದು, ಅವರು ವರ್ಕೌಟ್ ಆಗಲ್ಲ. ಹ್ಮ್ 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 ಮತ್ತೆ ಈಗ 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 ಕೂಲಿಯವ್ರು ಈಗ ಒಂದು ಸಪೋಸ್ ಒಂದು ಇಪ್ಪತ್ತು ಎಕರೆ ಇರುತ್ತೆ ಅನ್ಕೊಳ್ಳಿ, ಇಪ್ಪತ್ತು ಎಕರೆ ಅವ್ರು ಕೂಲಿಯವ್ರನ್ನ ಕರ್ಕೊಂಬರೋದು, ಹೋಗೋದು, ಮತ್ತೆ ಎಲ್ಲ ಕೊಡಬೇಕು.
ಹೋಗೋದು. ಅವರಿಗೆಲ್ಲ ಕೊಡ್ಬೇಕೆಲ್ಲ ಚಾರ್ಜು ಕೊಡ್ಬೇಕು
ಇವ್ರಿಗೆ ಕೂಲಿಯವ್ರಿಗೆ ಈಗ ನಾವು ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ಈಗ ರಾಗಿ ಬೆಳಿಬೇಕಾದ್ರೆ ಅದ್ರಲ್ಲಿ ತುಂಬ ಕೆಲಸಗಳಿದಾವೆ, ಅದೇ ಥರ ಕಾಫಿದಲ್ಲೂ ಇರುತ್ತಾ ಕೆಲಸಗಳು ಅಂತ?
ಕೆಲಸಕ್ಕೆ. ಕಾ ರಾಗಿಗಿಂತ ಕಾಫಿ ಜಾಸ್ತಿ.
ಹಾಂ ಹಾಂ ಹೌದು ಹೌದು.
ರಾಗಿನ ಹಾಕಿಬಿಟ್ಟು ನಟ್ಟುಬಿಟ್ರೆ ಮೂರು ತಿಂಗಳಿಗೆ ಹೋಗಿ ಕುಯ್ಕೊಂಡ್ಬಿಡ್ಬೋದು. ಕಾಫಿದು ಈಗ ನೋಡಿ, ಕಾಫಿ ಕುಯ್ದ ತಕ್ಷಣ ಮತ್ತು ಕಾಫಿ ತೋಟದ ಕೆಲಸನೇ.
ಹಾಂ
ಅದನ್ನು ಒಣಕಡ್ಡಿ ಅದು ಇದು ಎಲ್ಲ ಕಸ ಕಡ್ಡಿ ಎಲ್ಲ ಇರುತ್ತೆ, ಕ್ಲೀನ್ ಮಾಡ್ಬೇಕು ಕಾಫಿನ.
ಹಾಂ ಅಲ್ಲ, ಇವರು ಕೂಲಿ ತಗೊಳ್ಳೋದು ಬರೀ ಕೀಳೋದಕ್ಕ ಇಲ್ಲ ಅದನ್ನ?
ಕ್ಲೀನ್ ಮಾಡಿ ಬಿಡ್ಕೊಬ ಇಲ್ಲ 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 ಬರೀ ಕೀಳೋದಕ್ಕೆ ಇವ್ರು ಏನು ಮಾಡ್ತಾರೆ ಅಂದರೆ ಕಾಫಿಯನ್ನು ಕೀಳೋದಕ್ಕೆ ಕೆ ಜಿ ಲೆಕ್ಕದಲ್ಲಿ ಮಾತಾಡ್ಕೊಂತಾರೆ ಈಗ.
ಹಾಂ
ಅದ್ರಲ್ಲಿ ಒಂದು ಸ್ವಲ್ಪ ಲೇಬರ್ಸ್ಗಳಿಗೆ ಒಂದು ಸ್ವಲ್ಪ ಲಾಭ ಆಗುತ್ತೆ.
ಅಲ್ಲ ಸರ್, ಈಗ ಅಂದ್ರೆ ಲಂಸಮ್ಮು ಇಲ್ಲ ಕೂಲಿ ಎರಡು ಇರುತ್ತಲ್ಲ?
ಐದು ಕೂಲಿ ಕೂಲಿ ಇರುತ್ತೆ ನಾನ್ನೂರು.
ಕೂಲಿ ಅಂದ್ರೆ ನಾನ್ನೂರು ರೂಪಾಯಿ ದಿನಕ್ಕೆ. ಹಾಂ,
ಇದು ಕೆ ಜಿ ಲೆಕ್ಕದಲ್ಲಿ ಕುಯ್ದು ಜಾಸ್ತಿ ಕುಯ್ದು ಬಿಡ್ತಾರೆ.
ಜಾಸ್ತಿ ಕುಯ್ದು ಬಿಡ್ತಾರೆ.
ಒಂದು ಐ ಐದು ರೂಪಾಯಿ ಕೆ ಜಿ ಇದ್ದರೆ ನೂರು ಕೆ ಜಿ ಕುಯ್ದ್ರೆ ಐನೂರು ಆಯಿತು.
ಹಾಂ, ಓ ಹಂಗಂದ್ರೆ ಇವ್ರಿಗೆ ಇವ್ರಿಗೆ ಏನಂತಂದ್ರೆ ಈಗ ಓನರ್ಸ್ಗೆ ಬಂದ್ಬಿಟ್ಟು ಲಂಸಮ್ ಕೊಟ್ಬಿಟ್ರೆ ಅವ್ರಿಗೆ ಕೂಲಿ ಬಂದು ಮೂರು ದಿನ ಆಗೋದು ಕೆಲಸ ಒಂದ್ ದಿನದಲ್ಲಿ ಮಾಡ್ಬೋದು.
ಚನ್ ಒಂದೆಲ್ಲ ಮುಗೀತೆ. ಮತ್ತು ನೂರು ಕೆ ಜಿ ಕುಯ್ಯೋದಕ್ಕೆ ಇನ್ನೂರು ಕೆ ಜಿ ಕುಯ್ತಾರೆ.
ಹೌದು.
ಇನ್ನೂರು ಕೆ ಜಿ ಸಾವಿರ ರೂಪಾಯಿ ಅವ್ರಿಗಾಯಿತು.
ಹಾಂ
ಇವ್ರು ಇನ್ನೂರು ಕೆ ಜಿ ದಿನ ಸಂದು ಕುಯ್ಯೋರು ಕುಯ್ಯಲ್ಲ, ಫೈಟ್ ಮಾಡಿ ಕುಯ್ದು ಬಿಡ್ತಾರೆ.
ಹಾಂ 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 ಓಕೆ.
ಅವ್ರಿಗೆ ಸಾವಿರ ರೂಪಾಯಿ ಆಗುತ್ತೆ, ಇವ್ರಿಗೂ ಬೇಗ ಆತ ಮುಗಿದ್ರೆ ಒಳ್ಳೇದು ಅಂತ.
ಹಾಂ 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 ಹಾಂ
ಮತ್ತು ಮಳೆ ಗಿಳೆ ಏನಾರು ಆಗ್ಬಿಟ್ರೆ ಸುಮ್ಮನೆ ಹಣ್ಣೆಲ್ಲ ಹಾಳಾಗಿ ಹೋಗ್ಬಿಡುತ್ತೆ ಅಂತ.
ಹಾಂ ಹಾಂ ಸರ್, ಇಲ್ಲಿ ತಗೊಂಬರ್ಬೇಕಾದ್ರೆ ಯಾವಾಗಾದ್ರೂ ಸಿಚುವೇಶನ್ ಆಗಿದೆಯಾ ಅಂದ್ರೆ ಒಟ್ಟು ಎಲ್ಲ ಕಾಫಿ ಎಲ್ಲ ಹಾಳಾಗೋದು ಆ ಥರ ಏನಾದರೂ ಆಗಿದೆಯಾ?
ಅದು ಆ ಥರ ಅಂದರೆ ಹೋದ ಒಂದು ಹೋದ ವರ್ಷ ನೋಡಿ ಮಳೆ ಬಂದ್ಬಿಟ್ಟು ಹಾಳಾಗುತ್ತು. ಫಸ್ಟ್ ಜನವರಿಗೆ ಬಿದ್ದುಬಿಡ್ತು ಮಳೆ.
ಹಾಂ ಹಾಂ ಹಾಂ
ಬಿದ್ದ ತಕ್ಷಣ ಕಾಫಿ ಎಲ್ಲ ಒಣ ಏನೂ ಆಗಲ್ಲ, ಒಣಗಿಸ್ಬೇಕಾರೆಲ್ಲ ಕಷ್ಟ ಆಗುತ್ತೆ, ನೆಂದು ಬಿಡುತ್ತಲ್ಲ.
ಹಾಂ ಹಾಂ ಹಾಂ
ಒಣಗಿ ಅರ್ಧಂಬರ್ಧ ಒಣಗಿದ್ದೆಲ್ಲ ನೆಂದ್ಬಿಟ್ರೆ ಕಷ್ಟ ಆಗುತ್ತೆ, ಹಸಿ ಹಣ್ಣು ಏನೂ ಆಗಲ್ಲ ನೆಂದರೆ.
ಹಾಂ ಓಕೆ,
ಆ ಥರ ಆಯಿತು. ಆಮೇಲೆ ಸ್ವಲ್ಪ ಮಳೆ ಬಿತ್ತು, ಸ್ವಲ್ಪ ಸ್ವಲ್ಪ ಹೂವು ಆಯಿತು, ತೋಟ ಎಲ್ಲ ಹಾಳಾಗೋಯ್ತು, ಹಣ್ಣು ಕುಯ್ದಿರಲಿಲ್ಲ.
ತೋಟ ಅನ್ಕೋಯಕ್ಕಾಗಲ್ಲ.
ಆಮೇಲೆ ಹಣ್ಣು ಕುಯ್ಯೋಕೆ ಹೋದ್ರೆ ತೋಟದಲ್ಲಿ ಹೂವೆಲ್ಲ ಉದುರೋ ಹೂವು ಆಗ್ಬೇಕಲ್ಲ ಅದು.
ಹಾಂ ಹಾಂ ಸರ್, ಇದು ಗ್ರೀನ್ ಇಂದ ಕುಯ್ತೀರಾ ಇಲ್ಲ ಕೆಂಪಿಂದ ಕುಯ್ತೀರಾ?
ಅದು ಫುಲ್ ಈಗ ಕೆಂಪಾದಮೇಲೆ ಇದು ಕಾಯಿ ಇದೆಯಲ್ಲ, ಅದು ಸ್ವಲ್ಪ
ಕೆಂಪು ಹಣ್ಣಾದ್ಮೇಲೆ ಕುಯ್ಯೋದು.
ಅಲ್ಲ, ಗ್ರೀನ್ ಗ್ರೀನ್ ಇದ್ದಾಗ ಅಲ್ಲ, ಇವಾಗ ಗಿಡದ ಗ್ರೀನ್ ಇರುತ್ತೆ, ಅದು ಕುಯ್ಯಲ್ಲ.
ಬಲ್ತು ಬಲ್ತು ಕುಯ್ ಗ್ರೀನು ಕುಯ್ತೀವಿ, ಅದು ಕೆಂಪು ಕುಯ್ತೀವಿ, ಗ್ರೀನು ಸ್ವಲ್ಪ ಬಲ್ತು ಬಲ್ತು ಬಿಟ್ರೆ ಕುಯ್ತೀವಿ.
ಕೆಂಪಿದ್ರೆ ಮಾತ್ರ ಕುಯ್ತೀರಾ? ಬಲ್ತ್ ಬಿಟ್ರೆ ಕುಯ್ದು ಬಿಡ್ತೀರಾ, ಅದನ್ನು ಜೊತೆಗೆ ಬಿಸಿಲಿಗೆ ಒಣಗ್ಬಿಡ್ತದೆ ಅಂತಂದ್ಬಿಟ್ಟು.
ಹ್ಞೂ ಹೋಯ್ತು ಬಿಸಿಲು ಒಣ ಒಣಗಿಬಿಡ್ತು ಒಣ.
ಓಕೆ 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 ಹ್ಮ್ ಅಂದ್ರೆ ಈಗ ಲಾಕ್ ಮಾಡಿದಾರಲ್ಲ.
ಅಲ್ಲಿ ಹಾಕೋರು ಇಲ್ಲಿ ದನ ಕನ ಬರ್ತಾ ಇರ್ತಾರೆ, ತಗೊಂಡು ಹೋಗ್ತಾರಂತೆ, ಇಲ್ಲಿ ಬಂದ್ಬಿಡ್ತಾರ.
ದನ ಕರ ಸಡನ್ ಗಾಡಿಗಳು ಯಾರೋ ಬಂದ್ಬಿಟ್ರೆ ಕಷ್ಟ.
ಈ ಕಾಫಿ ಸೀಸನ್ ನೈಟೆಲ್ಲ ಇಲ್ಲಿ ಉಳಿಬೇಕು.
ಹಾಂ
ಇಲ್ಲಿ ಮ ಇಲ್ಲೇ ಮಲ್ಕ ಮನೆ ಇದೆಯಲ್ಲ, ಇಲ್ಲೇ ಮಲ್ಕತ್ತೆ.
ಹಾಂ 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 ಹಾಂ
ಅದಕ್ಕೆ ಸಿ ಸಿ ಕ್ಯಾಮ್ರಾ ಇಟ್ಟಿರೋದು.
ಹ್ಞೂ
ಓಕೆ. ಸಿ ಸಿ ಕ್ಯಾಮ್ ಅವ್ರಿಗೆ ಏನಂತಂದ್ರೆ ಈಗ ಕುಯ್ದು ನಾವು ಕುಯ್ದಾಗ ನಾವು ಲೆಕ್ಕ ಹಾಕಲ್ಲ ಎಷ್ಟು ತೂಕ ಬಂತು
ಹ್ಞೂ
ಇಲ್ಲಿ
ಅಂತ ಅಲ್ವಾ?
ಅದೇ ಅದೇ
ನಾವು ಹತ್ಲ ಇತ್ಲ ಹೋಗಿದ್ ಮಾಡಿ ಮನೇಲಿ ಆನ್ ಮಾಡಿ ನೋಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಹಾಂ
ನೀವು ಯಾರ್ಯಾರು ಬಂದಿರಂತ
ಅಲ್ಲ, ಈಗ ಅದು
ಹೌದು.
ನೀವು
ಒಣಗಿದೆಯಾ ಮತ್ತೆ
ಹಾ,
ಮಾತಾಡೋದೆಲ್ಲ ಅವ್ರಿಗೆ ಕಾಣ್ತಾ ಇದೆ.
ಅದು ಈಗ ಅಲ್ಲಿ ನಮ್ಮ ಒಂದು ಸ್ವಲ್ಪ ಕಳ್ತನ ಕಮ್ಮಿ.
ಹೌದು,
ಹೊರಗಡೆಯಿಂದ ಯಾರು ಬಂದು ಮಾಡ್ಬೇಕು ಹೊರತು ಇಲ್ಲಿ ಯಾರು ಯಾರು ಮಾಡಲ್ಲ.
ಇಲ್ಲಿರೋ ಯಾರು ಮಾಡಲ್ಲ.
ಇಲ್ಲಿಯವ್ರಿಗೆ ಏನು ಗೊತ್ತಾ, ಇಲ್ಲಿಗೆ ಅವ್ರ ಕೆಲಸನೇ ಪುರ್ಸೊತ್ತಿಲ್ಲ ಅವರಿಗೆ. ಕಾಫಿ ತೋಟ ಇಲ್ಲಿ ಕೆಲಸ ಜಾಸ್ತಿ, ಸಾವಿರ ರೂಪಾಯಿವರೆಗೂ ದುಡ್ಕೊಬರ್ತಾರೆ ದಿವಸಕ್ಕೆ ಕಂಟ್ರಾಕ್ಟ್ ಕೆಲಸ ಮಾಡ್ಕೊಂಡು.
ಹೌದು ಹೌದು ಹೌದು.
ಅದಕ್ಕೆ ಇವಾಗ ಸರ್ ರೇಟು ಜಾಸ್ತಿ,
ಹ್ಞೂ
ಹಾ
ಭಾಳ ಹೆದರಿಕೆ.
ಹಾ, ಹೌದಾ?
ಹೊರಗಡೆ
ಹೊರಗಡೆ ಬಂದು ಸುಮ್ಮನೆ ಹಂಗೆ ಗಾಡಿ ನಿಲ್ಸಿ ಎತ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ ಅದೇ ಇದನ್ನೆಲ್ಲ ಎತ್ತಕ್ಕಾಗಲ್ಲ, ಮೂಟೆ ಮಾಡಿ ಇಟ್ಟಿದ್ರೆ ಮಾತ್ರ.
ಹಾಂ,
ಹಾ, ಮೂಟೆ ಮಾತ್ರ ಇಟ್ಟಿದ್ರೆ ಒಂದು ಗಾಡೀಲಿ ಹಾಕೊಂಡು ಹೋದ್ರೆ ಸಾಕು, ಮುಗೀತು.
ಇದು ಇದೇ ತುಂಬ್ತಾ ಇದ್ರೆ ಹಳ್ಳಿ ಕಡೆ ಕವರ್ ಆಗ್ಬಿಡ್ತಾರೆ ಜನಗಳು.
ಹಾ
ಏನಿಲ್ಲ ಇಲ್ಲಿ ಅಲ್ಲಿ ಎಲ್ಲ ಹಳ್ಳಿ ಕಡೆ ಅಲ್ಲ, ಎಲ್ಲಿ ಹೋದ್ರು ಅಡ್ಡ ಹಾಕ್ಬೋದು.
ಹಾ ಹಾ. ಸರ್, ನೀವು ಯಾವ ಊರವ್ರು ಸರ್? ನೀವು ಇದೆ ಇದೇನಾ?
ನಮ್ದು ಇದೇ ಬ್ಯಾಕಳ್ಳಿನೇ ಇದೆ.
ಓಕೆ.
ಇಲ್ಲಿ ಹಳ್ಳಿ ಕಡೆ ಅಂದರೆ ಟೌನಲ್ಲಾದ್ರೆ ಸಿಗಲ್ಲ.
ಹಾ
ಈಗ ನೀವು ಹೇಳಂಗೆ ಬ್ಯಾಂಕ್ ದಡ ದರಡ ಇಲ್ಲಾರೆ ಒಂದು ಏಟಿಗೆ ಹಿಡ್ದು ಹಾಕ್ಬೋದು.
ಹಾ, ಎಲ್ಲೂ ಹೋಗಲ್ಲ.
ಹಳ್ಳಿ ಕಡೆ ಎಲ್ಲಿ ಹೋಗ್ತಾರೆ, ಇಲ್ಲಿ ಕಾಂಟ್ಯಾಕ್ಟ್ ಎಲ್ಲಿ ಹೋಗಲ್ಲ.
ಹೌದು.
ಕೊಡ್ಲಿ ಬೇಡರು ಕಾಂಟ್ಯಾಕ್ಟ್ ಇದೆ, ಈ ಕಡೆ sakaleshpur ಎಲ್ಲಿ ಬೇಕಾದ್ರೂ ಫೋನ್ ಮಾಡ್ಕೋಬೋದು, ಅಡ್ಡ ಹಾಕ್ತಾರೆ.
ಅಂದ್ರೆ ನೀವೇನೋ ಸಪೋಸ್ ಚೀಲ ಮಾಡಿ ಇಟ್ರೆ ಯಾರ ಬಂದು ಎತ್ಕೊಂಡು ಹೋದ್ರೆ ಕಷ್ಟ ಆಗುತ್ತೆ.
ಎಲ್ಲಿ ಕಟ್ ಕಣ್ಣಿಗೆ ಕಾಣೋಕ್ಕಿಲ್ಲ, ಎರಡು ನಿಮಿಷ ತಗೋಬೋದು.
ಹೌದೌದು. ಹ್ಮ್ ಹ್ಮ್ ಹಾಂ ಹಾಂ.
ಮೂಟೆ ತಗೊಂಡೋಗಿ ಸುಲಭ, ಮತ್ತು ಕಾಯೋಕ್ಕಾಗಲ್ಲ. ಇದು ತುಂಬೋದೆಲ್ಲ ಕಷ್ಟ ಆಗುತ್ತೆ, ಜಲಿ ಜಲಿ ಅಂತ ಸೌಂಡ್, ರಾತ್ರಿ ಸೌಂಡ್ ಜಾಸ್ತಿ ಕೇಳುತ್ತೆ.
ಸರ್, ಇದು ಮಿಷನ್ಗೆ ಹಾಕಿದ್ರೆ ಅಂದ್ರೆ ಫೈನ್ ಮಿಷಿನ್ ಗ್ರೈಂಡ್ ಮಾಡೋದಕ್ಕೆ ಎಷ್ಟು ತಗೊಂತ ಸರ್ ಕೆ ಜಿಗೆ ಅದು?
ಅದಾ ಇದು ಇದನ್ನು ನಾವು ಇಲ್ಲಾದ್ರೆ ಕಾಫಿಗೆ ನಮ್ಮ ಸ್ವಂತ ಕುಡಿಯೋಕ್ಕೆ ಅಂತೇಳಿ ಮನೆಯಾಗ ಮಾಡಿಸ್ಕೊಬರ್ತೀವಿ. ಒಂದು ಐವತ್ತು ಕೆ ಜಿ ಕಾಫಿ ಉಂಡೆ ಚೆನ್ನಾಗಿದ್ದರೆ ಇಪ್ಪತ್ನಾಲ್ಕು ಕೆ ಜಿನೂ ಬರುತ್ತೆ ಬೇಳೆ, ಒಳ್ಳೆ ಫೈನ್ ಬೇಳೆ ಬರುತ್ತೆ.
ಹ್ಞೂ, ಓಕೆ. ಹಾಂ,
ಇಲ್ಲಾಂದ್ರೆ ಇಪ್ಪತ್ತೆರಡು ಕೆ ಜಿನೂ ಬರುತ್ತೆ
ಅಂದರೆ ಇವಾಗ ಐವತ್ತು ಕೆ ಜಿ ಹಾಕಿದ್ರೆ ಇಪ್ಪತ್ತೆರಡು ಕೆ ಜಿ ಮಿಕ್ಕಿದ್ದೆಲ್ಲ ವೇಸ್ಟೇಜು.
ವೇಸ್ಟೇಜ್.
ಓಕೆ ಓಕೆ.
ಇಪ್ಪತ್ನಾಲ್ಕು ಕೆ ಜಿನೂ ಬರುತ್ತೆ ಚೆನ್ನಾಗಿದ್ರೆ. ಇಲ್ಲಾಂದ್ರೆ ಇಪ್ಪತ್ತೆರಡುವರೆ ಮೂರು ಇಪ್ಪತ್ತ್ಮೂರು ಕೆ ಜಿನೂ ಚೆನ್ನಾಗಿದ್ರೆ ಬರುತ್ತೆ ಬೇಳೆ.
ಅದು ಎಷ್ಟು ಪರ್ ಕೆ ಜಿ ಎಷ್ಟು ತೊಗೊಂತಾರೆ ಸರ್ ಅದು ಮಾರ್ಕೆಟ್ ರೇಟ್ ಇದು
ಅದು ಮ ಅಲ್ಲಲ್ಲ, ಅದನ್ನು ಬಿಟ್ಟು ಬಿಡ್ಸ್ಕೊಬಂದಿದ್ಕ ಬಿಡ್ಸ್ಕೊಬರೋದಕ್ಕೆ ಮೊದಲೆಲ್ಲ ಎರಡು ಮೂರು ರೂಪಾಯಿ ಹಿಂಗೆಲ್ಲ ಇತ್ತು.
ಬಿಡಿಸ್ಕೊಂಬರೋದಕ್ಕೆ? ಹಾಂ, ಓಕೆ ಓಕೆ ಓಕೆ.
ಇವಾಗ ಐದು ರೂಪಾಯಿ ತಗೋಬೋದು ಕೆ ಜಿ, ಒಂದು ಎರಡು ರೂಪಾಯಿ ಹಿಂಗೆಲ್ಲ ತಗೊಳ್ತಾರೆ.
ಅಂದರೆ ಇವರು ಎಲ್ಲರೂ ಅವರೇ ಓನ್ ಮಿಷಿನ್ ಇಟ್ಟಿರ್ತಾರಾ ಇಲ್ಲ ನೀವು ಹೊರಗಡೆ?
ಇಲ್ಲ ಇಲ್ಲ ಇಲ್ಲಿ sakaleshpurದಲ್ಲಿ ಕಾಫಿ ಬೇಳೆನ ಮಾಡಿಸ್ಕೊಬರೋ sakaleshpurದಲ್ಲಿ ಇಟ್ಟಿದ್ದಾರೆ, ಮಿಷಿನ್ಗಳೆಲ್ಲ ಇದ್ದಾವೆ,
ಮಣ್ಣು ಧೂಳು ಧೂಳು ಮಾಡ್ತಿತೀಯ
ಹಾಂ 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 ಹಾಂ.
ಕಾಫಿ ಎಲ್ಲವ ಬಿಡ್ಕೊಡ್ತಾರೆ ಅವ್ರು.
ಹ್ಞೂ.
ಕಾಲು ಕೈ.
ಊಟ ಆಯ್ತಾನಾ ನಿಮ್ಮದು?
ಇಲ್ಲ ಈಗ ಹೋಗ್ಬೇಕು, ಈಗ ನಾವೇ ಹ್ಞೂ
ನಿಮ್ಮದು ಊಟ?
ಈಗ ಮಾಡ್ಬೇಕು ನಾವು.
ಇರ್ಬೇಕು, ಸುಲಭ ಯಾವುದೂ ಇಲ್ಲ.
ಹೌದು. ಇಲ್ಲ, ನಾವು ಆ್ಯಕ್ಚುಲಿ
ಇಲ್ಲಿ ಕಾಫಿ ಏರಿಯಾದಲ್ಲಿ ಪುರ್ಸೊತೆ ಸಿಕ್ಕಲ್ಲ, ಜನನೇ ಸಿಕ್ಕಲ್ಲ.
ಹ್ಞೂ
ಮತ್ತು ಹೊರಗಡೆಯಿಂದೆಲ್ಲ ಜನ ಕರ್ಸಿ ಕಾಫಿ ಕುಯ್ತಾರೆ.
ಇಲ್ಲ, ಅದು ಆಗುತ್ತೆ ಸರ್.
ಹ್ಞೂ ಸೀಸನು ಹ್ಞೂ ಹ್ಞೂ
ಅದು ಏನಂದ್ರೆ ಈಗ ಸೀಸನ್ ಅಲ್ವಾ, ಈಗ ಹಾರ್ವೆಸ್ಟಿಂಗ್ ಟೈಮು, ನಿಮಗೆ ಲೇಬರ್ ಸಿಗಲ್ಲ. ಪ್ಲಸ್ ಏನಂದ್ರೆ ಅಂದ್ರೆ ಎಲ್ಲಾನು ಬ್ಯುಸಿ ಇರುತ್ತೆ, ವೆದರು ಚೇಂಜ್ ಆಗುತ್ತೆ, ಅದು ನಮ್ಗೆ ಗೊತ್ತಿದೆ.
ಬೇಜಾರಿದೆ ಜನ. ಮತ್ತು ಹೌದಾ, ಕಾಫಿ ತೋಟ ಆದ್ಮೇಲೆ ಕೆಲಸನೇ ಜಾಸ್ತಿ.
ಹಾಂ.
ಇಲ್ಲಿ ಸೋಮಾರಿಗಳು ಕಮ್ಮಿ, ಕೆಲಸ ಜಾಸ್ತಿ, ಉಳಿಯಲ್ಲ, ಮನೆಯಲ್ಲಿ ಇರಲ್ಲ, ಕೆಲಸ ಜಾಸ್ತಿ ಹೋಗ್ಬಿಡ್ತಾರೆ.
ಬಟ್ ಆದ್ರೂ ಕೂಲಿ ಕಮ್ಮಿ ಆಗಿಲ್ವಾ ಲೇಬರ್ಸ್ಗೆ?
ಇಲ್ಲ ಈಗೇನು ಗೊತ್ತಾ, ಗಂಡಾಳಿಗೆ ಐನೂರು ಇದೆ.
ಈಗ ನಮ್ಮ ನಮ್ಮ ಬಾರ್ಡ್ರ್ ತಗೊಳ್ಳಿ, ಈಗ ಕೋಲಾರ, ತುಮಕೂರು, ಕುಣಿಗಲ್ ಅಲ್ಲೆಲ್ಲ ಒಬ್ರು ಈ ಕೂಲಿ ಕೆಲ್ಸಕ್ಕೆ ಹೋದ್ರೆ ಒಬ್ಬೊಬ್ರಿಗೆ ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಇದೆ.
ಹಾಂ,
ನಮ್ಮ ಅದೇ ಈ ಇದು ಈ ಇದರಲ್ಲಿ ನಾನ್ನೂರು ರೂಪಾಯಿ ಫಿಕ್ಸ್ ಆಗಿದೆಯಲ್ಲ, ಅದು ಅಂದರೆ ಕಮ್ಮಿ ಆಗಿಲ್ವಂತ.
ಇಲ್ಲ ಹೆಣ್ಣು ಇವರಿಗೆ ಹೆಂಗೆ ಗೊತ್ತಾ, ನಾನ್ನೂರು ರೂಪಾಯಿ ಕಾಫಿ ಹಣ್ಣಿನಲ್ಲಿ. ನಮಗೆಲ್ಲ ಗಂಡು ಗಂಡು ಗಂಡಸರಿಗೆಲ್ಲ ಐನೂರು ರೂಪಾಯಿ ಕೊಡ್ತಾರೆ ದಿನ ಸಂಬಳ.
ಹಾಂ ಹಾಂ ಹಾಂ.
ಮತ್ತು ಈಗೆಲ್ಲ ಕಂಟ್ರಾಟೇ ಜಾಸ್ತಿ, ಕಂಟ್ರಾಟೇ ಮಾಡ್ಕೊಬಂದ್ಬಿಡ್ತಾರೆ. ಹೆಣ್ಣಾಳಿಗೆ ಮಾತ್ರ ಹ್ಞೂ ಕಸಿ ಗಿಸಿ ಎಲ್ಲ ಇವರೆಲ್ಲ ಸಂಬಳದಲ್ಲಿ ಮಾಡ್ತಾರೆ.
ಓ, ಅವರು. ಹಾಂ
ಇಲ್ಲಿ ಗಂಡಸ್ರಿಗೆ ಕೆಲಸನೇ ಇಲ್ಲ, ತೋಟದಲ್ಲಿ ಹೊಲ ಹೊಡೆಯೋದು ಮಿಷಿನ್ ಮಾಡ್ಕೊಬಿಟ್ಟಾರೆ ಈಗೆಲ್ಲ.
ಹಾಂ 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 ಹಾಂ.
ಹೊಲ ಹೊಡ್ಕೊಬಾರ್ದು, ಮರಗಸಿ ಮಾಡೋದು ಎಲ್ಲ ಕಂಟ್ರಾಕ್ಟ್ ತಗೊಂಡು ಮರಗಸಿ ಮಾಡ್ತಾರೆ.
ಓಕೆ.
ಮರಗಸಿಲೆಲ್ಲ ಜಾಸ್ತಿ ದುಡ್ಡು.
ಮರ್ಗಸಿದ್ದೀನಿ ಸರ್.
ಮರ ಹತ್ತಿ ಎಲ್ಲ ಕಡಿಬೇಕು ಕೊನೆ ಎಲ್ಲ,
ಬರ್ತೀವಿ ನಾವು.
ಹಾಂ, ಒಂದು ನಿಮಿಷ ರೀ.
ಮನೆ ಕೊನೆಗಳಿದಾವಲ್ಲ ಅವನ್ನೆಲ್ಲ ಕೆಳಗಡೆ ಎಲ್ಲ ಕಡ್ದು ಹಾಕ್ಬೇಕು.
ಹಾಂ
ಒಂದು ಎರಡು ಎರಡು ಕೊನೆ ಬಿಡ್ಕೋಬೇಕು ನೆರಳಿಗೆ, ಅದರಲ್ಲಿ ಸಂಬಳ ಆಗುತ್ತೆ.
ಹಾಂ ಹಾಂ. ಓಕೆ ಓಕೆ ಓಕೆ.
So I hope you like this video and thank you for watching. Please like, share and subscribe. Bye guys, see you in my next video.